ಮನೆ ಮೆಟ್ಲ್ ತನಕ ಬಂದಿತ್ತು. ಅವಾಗ ತುಂಬಾ ಹಿಂಸೆ ಆಗ್ಬಿಟ್ಟಿತ್ತು. ಈ ಮಗಂದು ಬೋರ್ಡ್ ಎಕ್ಸಾಮ್ ಅದೆಲ್ಲ ತುಂಬಾ ಹಿಂಸೆ ಆಗ್ಬಿಟ್ಟಿತ್ತು. ಮಳೆ ಬಂದಾಗ್ಲೇನೆ ಬಿಬಿಎಂಪಿ ನವರು ಬಂದು ನೋಡ್ಕೊಂಡ್ರು. ಆದ್ರೆ ಈ ತರ ಪರಿಸ್ಥಿತಿ ತಕ್ಷಣಕ್ಕೆ ಏನು ಮಾಡಕ್ ಆಗಲ್ಲ, ಬೆಳಗ್ಗೆ ಬರ್ತೀವಿ ಅಂದ್ರು. ಆಗತ್ತೆ, ಈ ತರ ಪ್ರಾಬ್ಲಮ್ಸ್ ಬರುತ್ತೆ, ಏನ್ ಮಾಡಕ್ಕಾಗತ್ತೆ, ಫೇಸ್ ಮಾಡ್ಬೇಕಾಗತ್ತೆ. ಇಲ್ಲಿ ರಾಜಕಾಲುವೆಯಲ್ಲಿ ಬರೀ ಮಳೆ ನೀರ್ ಬಂದಿದ್ರೆ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ, ಸುವೇಜ್ ವಾಟರ್ ಎಲ್ಲ ಬಂದಿತ್ತಲ್ಲ, ಅದಕ್ಕೋಸ್ಕರನೇ ಪ್ರಾಬ್ಲಮ್. ಐದ್ ಮನೆ ವೆಕೆಟ್ ಮಾಡಿ ಹೊಟ್ಟೋಗಿದ್ರು. ನಾವು ಒಂದ್ ಒಂದ್ ದಿನಕ್ ಮಟ್ಟಿಗೆ because ತಿರುಗಿ ಕಷ್ಟ ಆಗತ್ತೆ, ಮಕ್ಕಳು ಬೋರ್ಡ್ ಎಕ್ಸಾಮ್ ಅಂತ ಹೋಟ್ಲಲ್ಲಿ ಹೋಗಿದ್ವಿ. ಸೊ ಸುಮಾರು ಜನಕ್ಕೆ ಆ ತರ ಆಗಿದೆ ತೊಂದ್ರೆ.
ಯಲಹಂಕದ ನಾರ್ತ್ ವುಡ್ ಅಪಾರ್ಟ್ಮೆಂಟ್ ನ ನಿವಾಸಿಗಳು ನನ್ನ ಜೊತೆ ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಮೇಡಮ್, ತಮ್ಮ ಹೆಸರು?
ನಾನ್ ಪಲ್ಲವಿ ಅಂತ.
ಓಕೆ, ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ನಾವು ಇಲ್ಲಿ ಹತ್ತತ್ರ ಐದ್ ವರ್ಷ ಆಯ್ತು, ಆಗ್ತಾ ಬಂತು ಇಲ್ಲಿದ್ದು. ಹಾ.
ಸಾಕಷ್ಟು ಜನ ಬೆಂಗಳೂರಲ್ಲಿ ಇರೋರ್ಗೆ ಒಂದೇ ಆಸೆ ಇರುತ್ತೆ, ಸ್ವಂತ ಮನೆ ಕಟ್ಬೇಕು ಅಥವಾ ಸ್ವಂತ ಮನೇಲಿ ಇರ್ಬೇಕು ಅಂತ. ಹಂಗಾಗಿ ಸಾಕಷ್ಟು ಕಷ್ಟಪಟ್ಟಿರ್ತೀವಿ, ಲಕ್ಷ ಲಕ್ಷ ಕೂಡ್ಸಿ ಕೋಟಿ ಬೆಲೆ ಬಾಳೋ ಮನೆ ತಗೊಳ್ತೀವಿ. ಬಟ್ ಈ ರೀತಿ ಪರಿಸ್ಥಿತಿ ಆದ್ರೆ ನಿಜಕ್ಕೂ ಬೇಜಾರಾಗತ್ತೆ. ಸೊ ನಿಮ್ ಮನೆಗೂ ನೀರ್ ಬಂತ ಹೇಗೆ?
ಬಂದಿತ್ತು, ನಮ್ಮ ಮನೆ ಮೆಟಲ್ ತನಕ, ಅಲ್ಲಿ ಇದ್ರ ತನಕ ಬಂದಿತ್ತು. ಅಂಡ್ ಯಾ, ಅವಾಗ ತುಂಬಾ ಹತಾಶರಾಗ್ಬಿಟ್ಟಿದ್ವಿ, ಒಂಥರ ದಿಕ್ ತೋಚ್ತಾ ಇಲ್ಲ ಅನ್ನೋ ತರದಲ್ಲಿ ತುಂಬಾ ಹಿಂಸೆ ಆಗ್ಬಿಟ್ಟಿತ್ತು. ಈ ತರ ಪರಿಸ್ಥಿತಿ, ಮಗಂದು ಬೋರ್ಡ್ ಎಕ್ಸಾಮು ಅದೆಲ್ಲ ತುಂಬಾ ಹಿಂಸೆ ಆಗ್ಬಿಟ್ಟಿತ್ತು. ಬಟ್ ನಾವು ಮಾತಾಡಿದ ತಕ್ಷಣ commissioner, assistant commissioner, zonal commissioner, B B M ಪಿನರಿ chief commissioner ಅವ್ರಗಳ ಹತ್ರ ಎಲ್ಲ ಮಾತಾಡಿದ್ಮೇಲೆ they were very quick. ಅದ್ ಮಾತ್ರ ನಿಜ. ಅದ್ ನಾವು ಹೇ ಗಮನಿಸ್ಲಿಲ್ಲ ಅಂದ್ರೆ ನಮ್ ತಪ್ಪಾಗತ್ತೆ ಅದು. ತಕ್ಷಣ ಬಂದ್ರು, ಅವತ್ತಿನ ದಿನಾನೇ ಬಂದ್ರು. ಇನ್ಫ್ಯಾಕ್ಟ್ ಅವತ್ತು ಶನಿವಾರದ ದಿನ, ಆ, ಅಲ್ಲ ಹಾ ಇದು ಶನಿವಾರ ರಾತ್ರಿ ಮಳೆ ಬಂದಾಗ್ಲೇನೆ ಒಬ್ರು ಬಂದಿದ್ರು ಇಲ್ಲಿ, ಬಿ ಬಿ ಎಂ ಪಿನವರು ಬಂದು ನೋಡ್ಕೊಂಡ್ರು. ಆದ್ರೆ ಈ ತರ ಪರಿಸ್ಥಿತಿಲಿ ತಕ್ಷಣಕ್ಕೆ ಏನು ಮಾಡಕ್ ಆಗಲ್ಲ. ಮಧ್ಯರಾತ್ರಿ ಮಧ್ಯರಾತ್ರಿ ಒಂದ್ ಗಂಟೆ ಎರಡು ಗಂಟೆ ಇತ್ತು, ತಕ್ಷಣ ಏನು ಮಾಡಕ್ಕಾಗಲ್ಲ, ಬೆಳಗ್ಗೆ ಬರ್ತೀವಿ ಅಂದ್ರು. ಬೆಳಗ್ಗೆ ಟ್ರೂ ಟು their word ಬಂದಿದ್ರು, ಅದ್ ಮಾತ್ರ ನಿಜ. ಬಂದಿದ್ರು, ಎಲ್ಲ ಬಂದಿದ್ರು, ಸುಮಾರು ಹೊತ್ತಿಲೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ರು. ಝೋನಲ್ ಕಮಿಷನರ್ ಅಂತೂ ಇಡೀ ದಿನ ನಮ್ ಜೊತೆಗೆ ಇದ್ರು.
ನೋಡಿದ್ರು. ಸ್ವಂತ ಮನೆ ಇದೆ ಅಂತ ಖುಷಿ ಪಡ್ಬೇಕು ಅಥವಾ ಅದ್ ಬಿಟ್ಟು ಈ ತರ ಅವ್ಯವಸ್ಥೆ ಅಂತ ದುಃಖ ಪಡ್ಬೇಕು ಅಂತ ಗೊತ್ತಾಗಲ್ಲ.
ಆಗತ್ತೆ, ಎಲ್ಲರ ಹತ್ರನೂ ಆಗತ್ತೆ. ಸಿ, ಆ ಆಗತ್ತೆ, ಈ ತರ ಪ್ರಾಬ್ಲಮ್ಸ್ ಬರುತ್ತೆ, ಏನ್ ಮಾಡಕ್ಕಾಗತ್ತೆ, ಫೇಸ್ ಮಾಡ್ಬೇಕಾಗತ್ತೆ. ಏನೋ ಒಂದು ಒಂದು ಡಿಪಾರ್ಟ್ಮೆಂಟ್ ಇನ್ನೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಸ್ವಲ್ಪ ಕಮ್ಯುನಿಕೇಶನ್ ಇಂದಾನ ಏನಕ್ಕ ಸ್ವಲ್ಪ ನಿಧಾನ ಆಯ್ತಾ, what ever. Ultimately ನೋಡಿ, ಇವಾಗ ನಮ್ಗೆ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇದೆ, ನಮ್ಗೆ ಅಷ್ಟೇ ಬೇಕು ಇವಾಗ. ಆಮೇಲೆ ಅವರೆಲ್ಲ ಬಂದು ಪಾಪ ಮಾಡಿದ್ದಾರೆ ಅಂಡ್ ಇವಾಗ ಶುರು ಆಗತ್ತೆ ಅಂತ ಹೇಳಿದ್ದಾರೆ, ಎಲ್ಲ ಪರಿಸ್ಥಿತಿ ಎಲ್ಲ ಸರಿ ಹೋಗುತ್ತೆ ಅಂತ. ಸೊ ಇವತ್ತಿಂದನ ಕೆಲಸ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ, ಆಗತ್ತೆ, ಅದು ಮಾಡ್ತಾರೆ ಅಷ್ಟೇ.
ಅಂದ್ರೆ ಈಗ ರಾಜಕಾಲುವೆಯನ್ನ ಕ್ಲೀನ್ ಮಾಡದೆ ಇರೋದು ಮತ್ತೆ ಎಂಡ್ ಪಾಯಿಂಟ್ ಅಲ್ಲಿ ನೀರ್ ಸರಾಗವಾಗಿ ಹರಿದೆ ಹೋಗಿರೋದೇ ಇದು ರೀಸನ್.
ಎಕ್ಸಾಕ್ಟ್ಲಿ. ರಾಜಕಾಲುವೆಯಲ್ಲಿ ಬರೀ ಮಳೆ ನೀರ್ ಬಂದಿದ್ರೆ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ, ಆದ್ರೆ ಇದರಲ್ಲಿ ಸೂವೇಜ್ ವಾಟರ್ ಎಲ್ಲ ಬಂದಿತ್ತಲ್ಲ, ಅದಕ್ಕೋಸ್ಕರನೇ ಪ್ರಾಬ್ಲಮ್. ಅದು ಎಲ್ಲ ನಾವು ಅಥಾರಿಟೀಸ್ ಮೇಲೆ ಹೇಳಕ್ ಆಗಲ್ಲ. ಆಸ್ ಪೀಪಲ್ ಅಲ್ಲಿ ಅಪ್ಸ್ಟ್ರೀಮ್ ಆ ಕಡೆ ಇರೋರ್ಗೆ ಅವ್ರಿಗೂ ಸ್ವಲ್ಪ ಸೆನ್ಸ್ ಇರ್ಬೇಕು. ಇದು ಕೊಳೆ ನೀರು, ಎಸ್ ಇದ್ರದ್ದು ನೀರು, ಗಲೀಜ್ ನೀರು ಇದು, ಇದು ರಾಜ್ ಕಾಲುವೆಲಿ ಬಿಡಬಾರ್ದು ಅಂತ ಅವ್ರಿಗೂ ಸ್ವಲ್ಪ ಸೆನ್ಸ್ ಇರ್ಬೇಕು. ಎನಿವೆ ಅವ್ರುಗಳಿಗಿಲ್ಲ, ನಾವ್ ಅದನ್ನ ಅದ್ರದ್ದು ಇದು ಅನುಭವಿಸ್ತಾ ಇದೀವಿ. ಏನ್ ಮಾಡಕ್ಕಾಗತ್ತೆ, ಅದ್ ನಮ್ ಪರಿಸ್ ನಮ್ ಕೈಯಲ್ಲಿ ಇಲ್ಲ ಅದು.
ಈಗ ಎಂಡ್ ಪಾಯಿಂಟ್ ಅಲ್ಲಿ ಕರೆಕ್ಟ್ ಆಗಿ ನೀರ್ ಹೋಗ್ತಾ ಇಲ್ವಾ ಹೇಗೆ?
ಇಲ್ಲ, ಅಲ್ಲಿ ಬ್ಲಾಕ್ ಇದೆ ಅಮ್ಮ, ಅಲ್ಲಿ ಪೂರ್ತಿ ಕಂಪ್ಲೀಟ್ ಆಗಿಲ್ಲ. ಅಲ್ಲಿ ಎಂಡ್ ಪಾಯಿಂಟ್ ಅಲ್ಲಿ ಕಂಪ್ಲೀಟ್ ಆಗಿಲ್ಲ.
ನಿನ್ನೆ ಡಿ ಸಿ ಎಂ ಕೂಡ ವಿಸಿಟ್ ಮಾಡಿದ್ರು, ಡಿ ಕೆ ಶಿವಕುಮಾರ್. ಏನ್ ಹೇಳಿದ್ರು? ಎಲ್ಲ ಕ್ಲೀನ್ ಮಾಡಿಸ್ತೀನಿ ಅಂತ ಹೇಳಿದ್ರ ಹೇಗೆ?
ಹೌದು, ಇದನ್ನೆಲ್ಲ ಕ್ಲೀನ್ ಮಾಡಿಸ್ತೀವಿ ಅಂದ್ರು. ಆಮೇಲೆ ಇಲ್ಲಿ ನಮ್ಗೆ ಇದು ನೋಡ್ತಾ ಇದೀರಲ್ಲ, ಇದು ರಾಜ್ ಕಾಲುವೆ ಅಂತ. ಇದು ಇದೆಲ್ಲ ಆಬ್ವಿಯಸ್ಲಿ ಇದನ್ನೆಲ್ಲ ಪೂರ್ತಿ ಕ್ಲೀನ್ ಮಾಡ್ಬಿಟ್ಟು ಸೆಗ್ರಿಗೇಟ್ ಮಾಡಿ ಮಳೆ ನೀರ್ ಮಾತ್ರ, ಇದು ಸ್ಟಾರ್ಮ್ ವಾಟರ್ ಡ್ರೈನ್ ಅಂತ ಏನಿದೆ ಅದರಲ್ಲಿ ಸ್ಟಾರ್ಮ್ ವಾಟರ್ ಮಾತ್ರ ಬರೋ ಹಂಗೆ, ಮಳೆ ನೀರ್ ಮಾತ್ರ ಬರೋ ಹಂಗೆ, ಇದಕ್ಕೆ ಪ್ಯಾರಲಲ್ ಆಗಿ ಇನ್ನೊಂದು ಬಿ ಡಬ್ಲ್ಯೂ ಎಸ್ ಎಸ್ ಬಿನವರು ಒಂದ್ ದೊಡ್ಡ ಇದು ಪೈಪ್ ಲೇ ಮಾಡ್ತಾರೆ ಅಂತ. ಅದಕ್ಕೆ ಎಲ್ಲಾರ್ದು ಈ ಕಡೆ ಯಾರ್ಯಾರ್ದು ಕನೆಕ್ಷನ್ ಇಲ್ಲ ಅವ್ರಗಳದೆಲ್ಲ ಅದಕ್ಕೆ ಕೊಟ್ಬಿಟ್ಟು ಸೊ ಸೆಗ್ರಿಗೇಟ್ ಮಾಡಿ ಮಳೆ ನೀರನ್ನ ಮಾತ್ರ ಕೆರೆಗೆ ಆ ಕಡೆಗೆ ಬಿಡ್ಬೋದು ಹಂಗೆ ಅಂತ.
ಓಕೆ over flow ಆಗಿತ್ತಾ ಹೇಗೆ ಈಗ ಎರಡು ದಿನದ ಹಿಂದೆ?
ಸೊ that ನೀವು ಬಂದ್ ನೋಡ್ಬೇಕಾಗಿತ್ತು. ಇಲ್ಲಿ ತನಕ ನೀರ್ ಬಂದಿತ್ತು, ಮನೆಗಳಲ್ಲೆಲ್ಲ ನೀರ್ ಬಂದಿತ್ತು. ಇದು ಮೇಲಿಂದ ಓವರ್ಫ್ಲೋ ಅಲ್ಲ, ಇದು ಎಲ್ಲಿ ಕಂಪ್ಲೀಟ್ ಆಗಿಲ್ಲ ಆ ಕಡೆಯಿಂದ ಬ್ಯಾಕ್ ಫ್ಲೋ, ಆ ಕಡೆಯಿಂದ ಬ್ಯಾಕ್ ಫ್ಲೋ, ಇಲ್ಲಿಂದ ಮೇಲೇನ್ ಬಂದಿರ್ಲಿಲ್ಲ, ಆ ಕಡೆಯಿಂದ ಬ್ಯಾಕ್ ಫ್ಲೋ ಫುಲ್ ಈ ಕಡೆ ಎಲ್ಲ ಬಂದ್ಬಿಟ್ಟಿತ್ತು.
ಓಕೆ
ಅದ್ ಹಂಗ್ ಬಂದಿತ್ತು.
ಈಗ ಮನೇಲಿ ಚಿಕ್ಕ ಮಕ್ಳು ಅಥವಾ ಏಜ್ ಆದವ್ರು ಇದ್ರೆ ತುಂಬಾನೇ ಕಷ್ಟ ಆಗತ್ತೆ, ಮಾಸ್ಕಿಟೋಸ್ ಗಳು ತುಂಬಾ ಹೆಚ್ಚಿದೆ.
ಖಂಡಿತ ಖಂಡಿತ ಅದೆಲ್ಲ ಅನುಭವಿಸ್ತಾ ಇದೀವಿ. ಬಟ್ then ಅದಕ್ಕೆ ಸೊಲ್ಯೂಷನ್ ಇದೆಯಲ್ಲ ಇವಾಗ, ಅದು ನಮಗ್ ಮನ್ಸಿಗೆ ನೆಮ್ಮದಿ ಕೊಟ್ಟಿದೆ ಅಷ್ಟೇನೆ. ಎಲ್ಲ ಟಕ ಟಕ ಬಂದ್ರು, ಇಡೀ ದಿನ ಝೋನಲ್ ಕಮಿಷನರ್ ಇಲ್ಲೇ ಇದ್ರು, ಗೊತ್ತಾಯ್ತಾ, ಇಡೀ ದಿನ ಮಾಡಿದ್ರು ನಮ್ಗೆ. ಸೊ ಆ ಸಹಾಯ, ಟೈಮ್ಲಿ ಹೆಲ್ಪ್ ಏನ್ ಬಂತಲ್ಲ ಅದನ್ನ ಚೆನ್ನಾಗಿ ಅಪ್ರಿಶಿಯೇಟ್ ಮಾಡ್ಬೇಕು.
ಇನ್ನೊಂದೆರಡು ದಿನದಲ್ಲಿ ಎಲ್ಲ ಸರಿ ಹೋಗುತ್ತೆ ಅನ್ನೋ ವಿಶ್ವಾಸದಲ್ಲಿದ್ದೀರಾ?
ಕರೆಕ್ಟ್ ಕರೆಕ್ಟ್. ಇವರು ಇಲ್ಲಿ ಹೋಗಿ ನಾವು ಮೀಟ್ ಮಾಡಿದ್ವಿ, ಚೀಫ್ ಕಮಿಷನರ್ ಮೀಟ್ ಮಾಡಿದ್ಮೇಲೆ ಬ್ಯಾಟರಾಯನಪುರ ಝೋನಲ್ ಕಮಿಷನರ್ ಎಲ್ಲ ಮೀಟ್ ಮಾಡಿದ್ವಿ. ಅವ್ರುಗಳು ತಕ್ಷಣ ಬಂದ್ರು, ಮಾಡ್ ಮಾಡಿದ್ರು ಎಲ್ಲಾನು ಟಕ ಟಕ. ಇವಾಗ ಸೊಲ್ಯೂಷನ್ಗೆ ಆಬ್ವಿಯಸ್ಲಿ ವರ್ಕರ್ಸ್ನೆಲ್ಲ ಕರೆದು ಮಾಡೋದು ಸ್ವಲ್ಪ ಟೈಮ್ ತಗೊಳತ್ತೆ, ನಾವ್ ಅಷ್ಟು ಟೈಮ್ ಕೊಡ್ಬೇಕು ಅವ್ರಿಗೆ. ತೀರಾ ಈ ಟಂಗಂತ ಹಿಂಗ್ ಮಾಡು ಅಂದ್ರೆ ಆಗಲ್ಲ, ನಮ್ಗೆ ಅಷ್ಟು ಇದಿರ್ಬೇಕು.
ಅಂದ್ರೆ ಕನ್ಸ್ಟ್ರಕ್ಷನ್ ಪೂರ್ಣಗೊಳಿಸ್ತೀನಿ ಅಂತ ಹೇಳಿದ್ರ, ಯಾಕಂದ್ರೆ ಈ ಕಡೆ ಸೈಡ್ ಇಲ್ಲ, ಈ ಕಡೆ ಇಲ್ಲ.
ಹೌದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರು
ಓಕೆ,
ಇದೆಲ್ಲಾನು ನಿನ್ನೆ ಡಿ ಕೆ ಬಂದ್ರಲ್ವಾ, ಎಲ್ಲ ನೋಡಿ ಅವರೆಲ್ಲಾನು ತಕ್ಷಣ ಇದಕ್ಕೋಸ್ಕರ ಏನಾದ್ರು ಇದು ಮಾಡಿ ಅಂತ. ನಮಗೂ ಒಂಥರ ಬಿ ಬಿ ಎಂ ಪಿ ಅವರು ಇಷ್ಟು ಬೇಗ ರಿಯಾಕ್ಟ್ ಮಾಡಿದ್ರಲ್ವಾ, thanks ಹೇಳ್ಬೇಕು ಅಂತ. ಯಾಕೆಂದ್ರೆ ಆವತ್ತು ಬರೋ ನೀರ್ ನೋಡಿ ನಮ್ಗೂ ಫುಲ್ ಟೆನ್ಷನ್ ಆಯ್ತು. ಅದಕ್ಕೋಸ್ಕರ ಏನಿದು ಹಿಂಗಾಯ್ತು ಅಂತ ತುಂಬಾ ಬೇಜಾರಾಯ್ತು. ಈಗ ಮಾತ್ರ ಬಿ ಬಿ ಎಂ ಪಿ ಅವರು ಅಷ್ಟು ಸಪೋರ್ಟ್ ಕೊಟ್ಬಿಟ್ಟು ನಮ್ಗೆ ಈ ತರ ಕ್ಲಿಯರ್ ಎಲ್ಲ ಮಾಡಿದಾರಲ್ವಾ, ಒನ್ ಡೇನಲ್ಲಿ ಫುಲ್ ಕ್ಲಿಯರ್ ಮಾಡಿದಾರಲ್ವಾ, ತುಂಬಾ thanks.
ಎಷ್ಟು ಮನೆಗಳಿಗೆ ಸುಮಾರಾಗಿತ್ತು?
ಪಂಪ್ಸ್ ಬೇರೆ ತಂದು ಇಲ್ಲಿಂದ ಆ ಕಡೆ ಪಂಪ್ ಔಟ್ ಮಾಡಿ ಅದೆಲ್ಲ ಟಕ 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 ನಡೀತು, ಅದೇನ್ ಇದಿಲ್ಲ.
ನಲ್ಲಿ ವಾಟರ್ ಎಲ್ಲಾನು ಪಂಪ್ ಮಾಡಿದ್ದಾರೆ.
ಒಂದಿನ ಎಲ್ಲ ತಗೋಗಿತ್ತು, ಹೊಟ್ಟೋಗಿತ್ತು.
ಹೌದು.
ಸೊ that was fine. ಈ ಕಡೆ ಇದೆ ಅದು, ಅದನ್ನ ಕ್ಲಿಯರ್ ಮಾಡ್ತಾರೆ, ಬಟ್ ಆ ಕಡೆಗಂತೂ ಇಲ್ಲ.
ಅದು ಅಂದ್ರೆ ಓಕೆ, ಅಂದ್ರೆ ಬಟ್ ಇದು ಕ್ಲೀನ್ ಎಲ್ಲ ಆದ್ರೆ ನೀಟಾಗಿ ಹೋದ್ರೆ ಹೋಗುತ್ತಂತ.
ಎಕ್ಸಾಕ್ಟ್ಲಿ, ಇದು ಕಚಡ ಎಲ್ಲ ತೆಗೆದು ಕ್ಲೀನ್ ಮಾಡಿದ್ರೆ ತಾನೇ ಫಾಲ್ ಫ್ಲೋ ಆಗುತ್ತೆ ಅದು.
ಈಗ ಎಕ್ಸಾಂಪಲ್ ನೋಡಿದ್ರೆ ಅಲ್ಲೆಲ್ಲ ಹಂಗಂಗೆ ಬೆಳ್ಕೊಂಡಿದೆ, ಆ ಮಣ್ಣು ಗುಡ್ಡೆ ಎಲ್ಲ ಇದೆ, ಅದೆಲ್ಲ ಅಟ್ಲೀಸ್ಟ್
ಯಾ, ಅದೆಲ್ಲ ಅದೆಲ್ಲ ಮಾಡ್ತಾರೆ ಅಂತ ಹೇಳಿದಾರಲ್ಲ. ಸೊ ಹೇಳಿದ್ನಲ್ಲ, ಮಾಡ್ತಾ ಇದಾರೆ, ಮಾ ಬಂದು ನೋಡಿದಾರೆ, ಅದ್ ಬಂದು ನೋಡಿದಾರೆ, ನಮ್ ವ್ಯಥೆ ಅರ್ಥ ಮಾಡ್ಕೊಳಕ್ ಪ್ರಯತ್ನ ಪಟ್ಟಿದ್ದಾರೆ, ಅಷ್ಟು ಖುಷಿ ಆಯ್ತು. ಅಂಡ್ ಆಬ್ವಿಯಸ್ಲಿ ಅದನ್ನ ಮಾಡ್ತಾ ಇದಾರೆ ಅಂತ ಭರವಸೆ ಕೊಟ್ಟಿದ್ದಾರೆ, ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡಿದೀವಿ ನಾವು.
I think ಇವತ್ತು ನಾಳೆ ಮಾಡಿದ್ರೆ ಬೆಟರ್ ಅಂತ ಅನ್ಸುತ್ತೆ, ಯಾಕಂದ್ರೆ ಮತ್ತೊಂದ್ ಮಳೆ ಬಂದ್ರೆ ಸೇಮ್ ನೀರ್ ಮತ್ತೆ ಹೊರಗ್ ಬರುತ್ತೆ.
ಅದೇ ಹೇಳಿದ್ದಾರೆ ಅವರು, ಅದೇ ಭರ್ ಅದೇ ಭರವಸೆ ಕೊಟ್ಟಿರೋದು, ಇವತ್ತು ನಾಳೆ ಮಾಡ್ತೀನಿ ಅಂತಾನೆ ಭರವಸೆ ಕೊಟ್ಟಿರೋದು. ಈಗ ಅದ್ ಕೆಲಸ ಶುರು ಆದ್ಮೇಲೆ ಇನ್ನ ನಮಗೊಂಥರ ಸ್ಟ್ರೆಂತ್ ಬರುತ್ತೆ, ಬಿ ಬಿ ಎಂ ಪಿ ಮೇಲೆ ಇನ್ನ ನಂಬಿಕೆ ಜಾಸ್ತಿ ಆಗತ್ತೆ. That's all, ಇನ್ನೇನ್ ಹೇಳಕ್.
ಓಕೆ, ಎಷ್ಟು ಮನೆಗಳಿಗೆ ಸುಮಾರು ಪ್ರಾಬ್ಲಮ್ ಆಗಿತ್ತು?
ನಾವು ಈ ಕಡೆ ಒಂದು ನಾಲ್ಕು ಮನೆ ವೆಕೆಟ್ ಮಾಡಿ ಹೊಟ್ಟೋಗಿದ್ರು, ನಾಲ್ ಐದ್ ಮನೆ ಐದ್ ಮನೆ ವೆಕೆಟ್ ಮಾಡಿ ಹೊಟ್ಟೋಗಿದ್ರು.
Ten ten houses before one week back ಅವರೆಲ್ಲ
ಅದೇ ಅಲ್ಲಿ ವೆಕೆಟ್ ಮಾಡಿದ್ರು. ಆಮೇಲೆ ಈ ಕಡೆ ಎಲ್ಲಾನು ನಾವು ನಾವು ಒಂದ್ ಒಂದ್ ದಿನಕ್ ಮಟ್ಟಿಗೆ, because ತಿರುಗಿ ಕಷ್ಟ ಆಗತ್ತೆ, ಮಕ್ಕಳು ಬೋರ್ಡ್ ಎಕ್ಸಾಮ್ ಅಂತ ಹೋಟ್ಲಲ್ಲಿ ಹೋಗಿದ್ವಿ. ಸೊ ಸುಮಾರು ಜನಕ್ಕೆ ಆ ತರ ಆಗಿದೆ ತೊಂದ್ರೆ. ಇವರು ಅವ್ರ ಅತ್ತೆ ಮಾವನ್ನ ಬೇರೆ ಕಡೆ ಕಳಿಸ್ಬೇಕಾಯ್ತು, ಆ ವಯಸ್ಸಾಗಿದೆ ಅಂತ.
ಹ್ಮ್ ಏಜ್ ಆಗಿರೋರು.
ಸೊ ಆ ತರ ಕಷ್ಟಗಳಾಯ್ತು. ಈಗ ಒಂದ್ ಪರಿಹಾರ ಸಿಕ್ಕತ್ತಲ್ಲ ನಮ್ಗಷ್ಟೇ ಸಾಕು.
ಅಂದ್ರೆ ಫುಲ್ ಬೇಸ್ಮೆಂಟ್ ಬಂದಿತ್ತಾ ನಿಮ್ದು ಹೇಗೆ?
ಬೇಸ್ಮೆಂಟ್ ಇಲ್ಲ ನಮ್ದು, ಬೇಸ್ಮೆಂಟ್ ಏನಿಲ್ಲ, ಬಟ್ ಮನೆ ಎಂಟ್ರೆನ್ಸ್ ತನಕ ಕಾರ್ ಪಾರ್ಕಿಂಗ್ ಎಲ್ಲಾನು ಕವರ್ ಆಗೋಗಿತ್ತು, ಎಲ್ಲ ಇದಾಗಿತ್ತು.
ಕಾರ್ ಪಾರ್ಕಿಂಗ್ ಎಂಟ್ರೆನ್ಸ್
ನಮ್ಮ ಕಾರ್ ಪಾರ್ಕಿಂಗ್ ಇಲ್ಲ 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 ಇಲ್ಲ, ಅದೇನಾಗಿಲ್ಲ ಅದೇನಾಗಿಲ್ಲ.
ವಸ್ತುಗಳೆಲ್ಲ ಏನಾದ್ರೂ ಪ್ರಾಬ್ಲಮ್ ಆಗಿದ್ಯಾ, ಡ್ಯಾಮೇಜ್ ಆಗಿದ್ಯಾ?
ಅಲ್ಲಿ ಗಿಡಗಳು ಮಾತ್ರ ಇತ್ತು, ಗಿಡಗಳದೇನು ಅದೇನು ಇದಿಲ್ಲ, ಅದೇ ಅದಕ್ಕೇನ್ ತೊಂದರೆ ಆಗಿಲ್ಲ. ಆಮೇಲೆ ನಾವು ಆಚೆ ಬರಕ್ಕೆ ಮಾಡಕ್ಕೆ ನಮ್ಗೆ ನೀರ್ ಮೇಲ್ ಬರ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಕಾರೆಲ್ಲ ತೆಗೆದು ಆ ಕಡೆ ಪಾರ್ಕ್ ಮಾಡ್ಬಿಟ್ಟಿದ್ವಿ.
ಇಷ್ಟು
ಈ ಸರ್ತಿ ಅದಕ್ಕೂ ಏನು ತೊಂದರೆ ಆಗಿಲ್ಲ. ನಮ್ಗಳಿಗೆ ಇಲ್ಲಿ ತನಕ ನೀರ್ ಬಂದಿತ್ತು, ಆ ಆ ಕಡೆ ಎಲ್ಲ ಇನ್ನೊಂದ್ ಸ್ವಲ್ಪ ಮೇಲ್ ಬಂದಿತ್ತು, ಬಟ್ ಅದೆಲ್ಲ ಡ್ರೈನ್ ಆಯ್ತಲ್ಲ ಈಗ, ಸೊ ಸರಿ ಹೋಗುತ್ತೆ ಇನ್ನ ಅಷ್ಟೇ.
ಆ ಕಡೆ ಅಂತೂ ಇಲ್ಲಿವರೆಗೂ
ಅಂದ್ರೆ ಮಳೆ ಆಗ್ತಿದ್ದಂಗೆ ಎಲ್ಲ ವೆಕೇಟ್ ಮಾಡ್ಕೊಂಡು ಹೋಟೆಲ್ಗಳಿಗೆ ಹೋಗಿದ್ರ ಹೇಗೆ?
ಹೌದು, ಇಲ್ಲ ಇಲ್ಲ, ಅದಕ್ ಮುಂಚೆ ಅಂದ್ರೆ ಅವರು ಫಸ್ಟ್ ಒಂದ್ ಸ್ವಲ್ಪ ನೀರ್ ಆ ಕಡೆಯಿಂದ ಬರಕ್ ಶುರು ಆಯ್ತು.
ಇಲ್ಲ ಇಲ್ಲ, ಅದು ಅವ್ರ ಮುಂಚೆನೆ ಹೋಗಿದ್ರು. ಯಾಕಂದ್ರೆ
ಫಸ್ಟ್ ಒಂದ್ಸರ್ತಿ ಒಂದ್ ಸ್ವಲ್ಪ ಮಳೆ ಬಂದಿದ್ದಕ್ಕೆ ಆ ಕಡೆ ನೀರ್ ಬರಕ್ ಶುರು ಆಯ್ತು ಅಂತ ಇನ್ ಎಮರ್ಜೆನ್ಸಿ ಸಿಚುವೇಶನ್ ಅಲ್ಲಿ ಕಷ್ಟ ಆಗುತ್ತೆ, ಯಾಕೆಂದ್ರೆ ಅಲ್ಲಿ ಒಬ್ರು ಪೇಷಂಟ್ ಇದ್ದಾರೆ ಅವರು, ಅದಕ್ಕೋಸ್ಕರ ಪೇಷಂಟ್ಗಳೆಲ್ಲ ಇದ್ದಾರೆ, ಎಮರ್ಜೆನ್ಸಿ ಸಿಚುವೇಶನ್ ಕಷ್ಟ ಆಗುತ್ತೆ, ಚಿಕ್ಕ ಮಗು ಇದೆ ಒಬ್ರು ಮನೆಯಲ್ಲಿ, ಸೊ ಅದೇ ಅವ್ರುಗಳು ಕಷ್ಟ ಆಗುತ್ತೆ ಅಂತ ಅವ್ರು ವೆಕೆಟ್ ಮಾಡ್ಕೊಂಡು ಹೋಗಿದ್ರು.
ಹೌದು.
ಇವಾಗಿನದೆಲ್ಲ ಸ್ವಲ್ಪ ಸರಿ ಹೋದ್ಮೇಲೆ ವಾಪಸ್ ಬರ್ತಾರೆ ಅಷ್ಟೇ.
ನಿಮ್ ಮನೆಗೂ ಏನೇನ್ ಸಮಸ್ಯೆ ಆಗಿತ್ತು? ಫುಲ್
ನಮ್ಮನೆಗೂ ನೀರು ಅಷ್ಟುವರೆಗೆ ಬಂತು, ಸಂಪಿಗೆಲ್ಲನೂ ನೀರು ತುಂಬಿತು. ಒನ್ ಡೇ ಫುಲ್ಲು ನಮಗೂ ನೀರು ಇಲ್ಲ, ಪವರ್ ಇಲ್ಲ. ಆದರೂ ಬಿ ಬಿ ಎಂ ಪಿ ಅವರು ಆ ವಾಟರ್ ಎಲ್ಲ ಫೋರ್ ಫೈವ್ ಅವರ್ಸ್ನಲ್ಲಿ ಎಲ್ಲ ಇದು ಮಾಡಿದ್ರಲ್ಲ ಮಧ್ಯಾಹ್ನದ ಮೇಲೆ. ಯಾಕೆಂದರೆ ಅವರು ಪಂಪ್ ಮಾಡಬೇಕು ಅಂದರೆ ಆ ವಾಟರ್ ಎಲ್ಲ ಅಲ್ಲಿ ಸ್ಟಾಪ್ ಮಾಡಬೇಕು. ಅದು ಸ್ಟಾಪ್ ಆದಮೇಲೆ ಅವರು ಇಮಿಡಿಯೇಟ್ ಆಗಿ ಫೋರ್ ಫೈವ್ ಅವರ್ಸ್ನಲ್ಲಿ ಎಲ್ಲನೂ ಆಗ ಇಲ್ಲ ಇಲ್ಲ, ಲಾಸ್ಟ್ ಇಯರ್ ಆಗಲಿಲ್ಲ.
ಲಾಸ್ಟ್ ಇಯರ್ ಸೇಮ್ ಪ್ರಾಬ್ಲಮ್ ಆಗಿತ್ತಾ?
ಬಿಫೋರ್ ಲಾಸ್ಟ್ ಇಯರ್ ಮಳೆ ಜಾಸ್ತಿ ಬಂತು, ಆದರೂ ಮಳೆ ನೀರು ನಮ್ಮ ಕೆರೆಗೆ ಬಿಡೋಕ್ಕೆ ಅವರು ಪರ್ಮಿಷನ್ ಕೊಟ್ಟರು ಫಾರೆಸ್ಟ್ನವರು. ಅದಕ್ಕೋಸ್ಕರ ಆ ಥರ ಪ್ರಾಬ್ಲಮ್ ಏನೂ ಆಗಿಲ್ಲ. ಈಗೇನಂದರೆ ಡಿ ಕೆ ಶಿವಕುಮಾರ್ ಅವ್ರು ಬಂದಮೇಲೆ ನಮ್ಗೆ ಪ್ರಾಬ್ಲಮ್ ಅಂತೂ ಈಗ ಟೆಂಪ್ರರಿ ಸಾಲ್ವೇಷನ್ ಮಾಡಿದರು, ಪರ್ಮನೆಂಟ್ ಸಿಕ್ಕುತ್ತೆ ಅಂತ ನಮ್ಗೆ ನಮಗೆ ಇದೆ. Thanks to B B M P.
Okay, ನೀರೆಲ್ಲ ಅಂದ್ರೆ ಬಿಬಿಎಂಪಿ ಸಿಬ್ಬಂದಿಗಳೆಲ್ಲ ಬೇಗ ಬಂದು ಹೊರಗೆ ಹಾಕಿದ್ರು, ಪಂಪ್ ಮಾಡಿದ್ರು.
ಹಾಂ, ಹೌದೌದು. ದಿನ ಬಂದು ಮಧ್ಯಾಹ್ನ ಬೆಳಗ್ಗೆ ಬಂದು ಇಮಿಡಿಯೇಟ್ ಆಗಿ ಸಿಚುವೇಶನ್ಗೆ ಅವರು ನಿನ್ನೆನು ಸೆವೆನ್ ತರ್ಟಿಗೆ, ಮಾರ್ನಿಂಗ್ ಸೆವೆನ್ ತರ್ಟಿಗೆ ಹೆಂಗಿದೆ ಅಂತ ನೋಡೋಕ್ಕೆ ಕಮಿಷನರು ಎಲ್ಲರೂ ಬಂದರು.
ಅಂದ್ರೆ ಬಿಬಿಎಂಪಿ ಇಂದ ಕ್ವಿಕ್ ರೆಸ್ಪಾನ್ಸ್ ಸಿಕ್ಕಿದೆ.
ಬಿ ಬಿ ಎಂ ಪಿಯಿಂದ ಕ್ವಿಕ್ ರೆಸ್ಪಾನ್ಸ್ ಸಿಕ್ಕುತ್ತೆ. ಅದಕ್ಕೆ ತುಂಬ ಕೃತಜ್ಞತೆ.
Okay ma'am, ಇದಿಷ್ಟು ಕೂಡ ಇಲ್ಲಿನ ನಿವಾಸಿಗಳ ಮಾತು.
Thank you.
ಅವ್ರು ಹೇಳ್ತಾ ಇರುವಂತದ್ದು ಏನು, ನಿನ್ನೆ ಕೂಡ D C M D K Shivakumar ಅವರು ಭೇಟಿ ನೀಡಿದ್ರು, ತಕ್ಷಣವೇ ಬಗೆಹರಿಸೋದಾಗಿ ಹೇಳಿದ್ದಾರೆ. ಜೊತೆಗೆ ಅಧಿಕಾರಿಗಳು ಹಾಗೆ ಸಿಬ್ಬಂದಿಗಳು ಕೂಡ ಕಾರ್ಯಪ್ರವೃತ್ತರಾಗಿದ್ದಾರೆ. ಸೊ ಇವತ್ತಿಂದ ಇನ್ನೇನು ಕೆಲಸ ಆರಂಭ ಆಗತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಮಳೆ ಬರೋದ್ರೊಳಗಾಗಿ ಇಲ್ಲಿನ ಸಮಸ್ಯೆಗಳೆಲ್ಲವೂ ಪರಿಹಾರ ಆಗತ್ತೆ ಅನ್ನುವಂತಹ ವಿಶ್ವಾಸ ಇಲ್ಲಿನ ಜನರಿದ್ದಾರೆ. ವಿಡಿಯೋ ಜರ್ನಲಿಸ್ಟ್ ಶಶಿ ಜೊತೆ ವೀಣಾ ಸಿದ್ದಾಪುರ್, Karnataka TV, ಬೆಂಗಳೂರು.